ಅಪ್ಪ, ನಾ ಕಾಲೇಜ್ಗೆ ಹೋಗಿ ಬರ್ತೀನಿ.
ಆ ಹೌದಾ? ಹೋಗಿ ಸರಳ ಹೊಳ್ಳಿ ಬಾ, ಅಲ್ಲೇ ಇಲ್ಲೇ ನಿಂದ್ರಬೇಡ. ಮೊದಲ ಉಡಾಳ ಹುಡುಗರು ಇರ್ತಾವು, ಮತ್ತೆ ಅವ್ರ ಜೋಡಿ ಏನದ ಹಲ್ಟಿ ಹೊಡ್ಕೊಂತ ನಿಂತ್ಗಿಂತಿ. ಮಗಳು ಕಾಲೇಜ್ ಬಿಟ್ಟು ಬಂದಾಳ ಅಂದ್ರ ನಾಲ್ಕು ಆಪರೇಷನ್ ಮಾಡೇ ಬಂದಾಳ ಅಂದಿರ್ಬೇಕು ಮಂದಿ, ಹಂಗಿರ್ಬೇಕು ನೀನು. ಏನ್ ಹೇಳ್ತೀನಿ, ಸುಮ್ಮನೆ ಬಾಳತನ ಮಾಡ್ತಿದ್ ಯಾಕೋ ಇತ್ತಿತ್ತಲಾಗಿ. ಜಲ್ದಿ ಬರ್ತೀವಿ ಇಲ್ಲ ಮನೆಗೆ?
ಏಯಪ್ಪ, ನಾ ಎಂದ್ ಲೇಟ್ ಆಗಿ ಬರ್ತೀನಿ? ಏನೋ ಎಕ್ಸ್ಟ್ರಾ ಕ್ಲಾಸ್ ಇದ್ರ ಲೇಟ್ ಆಗಿ ಬಂದಿರ್ತೀನಿ. ನಾ ನಿನ್ನ ಮಗಳು, ಎಲ್ಲಾ ಊರ್ ಮಂದಿಗೆಲ್ಲಾ ಗೊತ್ತದ ನಾ ಎಂತಾಕಿದೀನಂತ. ಆದ್ರ ಏನ್ ಮಾಡೋದು, ಒಂದ ಪ್ರಾಬ್ಲಮ್.
ಏನದು ಪ್ರಾಬ್ಲಮ್ಮು?
ಅವ ನಿನ್ ಹಳೆ ಅದಾನಲ್ಲ ಯಪ್ಪ, ಅಯ್ಯೋ ಕಾಲೇಜ್ ಬಿಡುದೇ ತಡ ಬಂದ್ ಅಡ್ಡ ಹಾಕ್ಬಿಡ್ತಾನ.
ಹಾ ಹಾ, ನಿನಗ
ನಿಂದು ಕಾಲೇಜ್ ಯಾವಾಗ ಮುಗಿತದ ಹೇಳ, ನಾ ಮನಿಗಿ ಹೆಣ್ ಕೇಳಕ್ ಕಳ್ಸಾದಿನಂತಾನ. ಒಟ್ಟ ದಾರಿನೇ ಬಿಡಂಗಿಲ್ಲ, ಅದಕ್ಕ ಲೇಟ್ ಹಾಕದ್ ನಂಗ್ ಬರುದು.
ಅಲ್ಲ, ಅವನು ಅವನು ಓಡಾಳ ನನ್ನ ಮಗ ನಿನಗ ದಾರ್ಯಾಗ ಗಂಟು ಬೀಳ್ತಾನ. ನಿನ್ ಲೆವೆಲ್ ಏನು, ಅವನ್ ಲೆವೆಲ್ ಏನು? ನೀನು ದೊಡ್ಡ ಡಾಕ್ಟರ್ ಜಾಗಾಕಿ, ಆ ನನ್ನ ಮಗ ಪೇಷಂಟ್ ಇದ್ದಂಗ ಅದನ. ಹೋಗಿ ಹೋಗಿ ನಿನಗ ಗಂಟು ಬೀಳ್ತಾನ. ಅಲ್ಲ, ನಿನಗ ಕೇಳೋ ಬದ್ಲಿ ಬಂದು ನನಗ್ ಕೇಳ್ಬೇಕಾಗಿತ್ತು ಆ ಮಗ. ಅದಕ್ಕೇನು ಉತ್ತರ ಕೊಡ್ಬೇಕಾಗಿತ್ತು ಕೊಡ್ತಿದ್ದೆ ನಾನು. ನೀ ಅವನ ಬಗ್ಗೆ ಯಾವ್ದಕ್ಕೂ ತಲೆ ಕೆಡಿಸ್ಕೋಬೇಡ. ಒಂದ್ರಾಗ ಎರಡಾಗ್ಲಿ, ಆ ನನ್ನ ಮಗ ಸಿಗ್ಲಿ, ಎಲ್ಲಾ ರೀತಿಯಿಂದ ಹೇಳ್ತೀನಿ ಅವಾಗ. ನೀ ಮಾತ್ರ ಕಾಲೇಜು ತಪ್ಪಿಸ್ಬೇಡ.
ಆಯ್ತಳಪ್ಪ, ನೀ ಇಷ್ಟ್ ಹೇಳ್ದಲ್ಲ, ನಾ ಹೋಗ್ ಬರ್ತೀನಿ ಕಾಲೇಜಿಗೆ.
ಹಾ, ನನ್ನ ಮಗಳು ಶಾಣೆದು. ಓಯ್ ಬಾ ಚಿನ್ನಾರಿ ಮುತ್ತು,
ಟಾಟಾ.
ಬಾಯ್ ಬಾಯ್. ಎಂತ ಮಗಳು ನಡೆದೀನಿ, ಆದ್ರೂ ನನ್ನ ಮಗಳು ಬಾಯಿ ಮೇಲೆ ಬಡಿಸ್ಕೊಳ್ಳೋ ಕೆಲಸ ಮಾಡಿಲ್ಲ. ಆದ್ರೂ ಸುಮ್ಮನೆ ಸಂಶಯ ಮಾಡ್ತೀನಿ ನಾ ಹುಚ್ಚು ನನ್ನ ಮಗ. ಅವ ಅವ ಪಿಂಡ್ರಿ ನನ್ನ ಮಗ ನನ್ನ ಮಗಳಿಗೆ ಗಂಟು ಬೀಳ್ತಾನಂತ ಎಲ್ಲಿರ್ತಾನ ನೋಡ್ತೀನಿ. ಅವನ್ನ ಹಿಡ್ಕೊಂಡು ಬಂದು ಎರಡು ಕಟ್ಟಿದ್ದೀನಿ, ಅವಾಗ ಬಿಡ್ತಾನ ನನ್ನ ಮಗ.
ಛೆ, ಈಕೆ ಯಾಕೆ ಬರವಾಳಪ್ಪ ಏನ? ಹೇಳಿ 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 ಸಾಕಾಯ್ತು ನನಗೆ. ಕಾಲೇಜ್ ಮುಗಿದ ಕೂಡಲೇ ಮದುವೆ ಆಗೋಣ ಅಂತ ಹೇಳ್ಯಾಳ. ಈಕಿ ಕಾಲೇಜ್ರೆ ಎಂದ್ ಬಿಡ್ತಾಳ, ಈಕಿ ಕಾಲೇಜ್ರೆ ಎಂದ್ ಮುಗೀತದ, ಈಕಿ ಓದೋದ್ರೆ ಎಂದ್ ಬಂದ್ ಮಾಡ್ತಾಳ? ಇದ ತಲಿ ಔಟ್ ಆಗಿಬಿಟ್ಟೈತಿ ನನಗೆ. ಇವತ್ತು ಎರಡರಾಗ ಒಂದು ಮಾಡ್ಕೊಂಡೇ ಹೋಗ್ತೀನಿ. ಕಾಲೇಜ್ರೆ ಬಿಡ್ಬೇಕು ಒಂದು, ಇಲ್ಲಾಂದ್ರೆ ಈಕಿ ನನ್ನರೇ ಬಿಡ್ಬೇಕು. ಅಂದಾಗ ಬರೋಬ್ಬರಿ ಆಕೈತಿ. ಈಕಿನ ಸಂಬಂಧ ನಾ ಎಲ್ಲ ಸುತ್ತಾಡ್ಲೋ ಮರೆ. ಆದ್ರೂ ಏನು ಮಾಡೋದ್ರಿ, ಒಟ್ಟೆ ಬಿಟ್ಟಿರ್ಲಾರ್ದಂಗೆ ಆಗಿಬಿಟ್ಟೈತಿ. ಬರ್ಲಿಕ್ಕೆ.
ಯವ್ವಾ, ಮೊದ್ಲೇ ಕಾಲೇಜಿಗೆ ಲೇಟ್ ಆಗೈತಿ, ಅದ್ರಾಗ ಇವ ಬಂದ್ ನಿಂದಿರ್ಬೇಕಾ? ಏನಂತಾರ ಏನ?
ನನ್ನ ಕನಸಿನ ರಾಣಿ ನೀ ಯಾವಾಗ ಬರತಿ, ನನ್ನ ಮನಸ್ಸಿಗೆ ಆನಂದ ಎಂದ ಮಾಡತಿ ನನ್ನ.
ಹಾಯ್.
ಏ ಬೆಂಕಿ ಹಚ್ಚ ನಿನ್ನ ಹಾಯ್ ವೈದ. ನೀ ಏನ್ ಹೇಳತ್ತಿ, ಏನ್ ಮಾಡ್ಲತ್ತಿ? ನಿನ್ನ ಕಾಲ್ ಬೀಳ್ತಾನ ಬೇಕಂದ್ರ, ಏನ ಬೇಕಂದ್ರ ಹಿಡ್ಕೊ ಅಂದ್ರ ಹಿಡ್ಕೋತೀನಿ. ಮೊದಲು ಕಾಲೇಜ್ ಬಿಡು. ನೀ ಏನತ್ ಮಾತು ಕೊಟ್ಟಿದ್ದಿ? ಕಾಲೇಜ್ ಬಿಡೋಣ ಮದುವೆ ಆಗೋಣ ಅಂತ ಹೇಳಿದ್ದಿ. ಈಗ ನೀ ಓದೋದು ಸಾಕು, ನಿನಗ ನಾ ಸಾಕ್ತೀನಿ ನಿನ್ ಮ್ಯಾಲ. ನಿನ್ನ ಕಾಲ್ ಬೀಳ್ತೀನಿ, ಕಾಲೇಜ್ ಬಿಡು ನೀ ಮೊದಲೇನು.
ಕಾಲೇಜ್ ಬಿಡ್ಬೇಕು?
ಹೌದು, ಬಿಡ್ಬೇಕೀಗ.
ಏ ಹುಚ್ಕಿಚ್ ಹಾಗೆ ಅನ್ನಿ ಕಾಲೇಜ್ ಹಾಕ್ ಬಿಡ್ಲಿನಾ?
ಏಕ?
ಕಾಲೇಜ್ ಕಲಿಬೇಕನಾ?
ಏ ಎಟ್ರೆ ಕಲಿತೀಯನ? ಏನ್ ವಯಸ್ಸ್ರೆ ವಯಸ್ಸ ನೀ ಕಲಿಯೋದು?
ನಾನ್ ನಿನಗೇನ್ ಹೇಳಿನಿ? ಕಾಲೇಜ್ ಮುಗಿಲಿ ಮುಗಿಯನ ಮದ್ವೆ ಆಗ್ತೀನಿ ಅಂದಿನಿ. ಈ ಟೌನ್ಸ್ ಮಾಡಿದ್ರೆ ಹೆಂಗಪ್ಪ ನೀ?
ಏ 10 ವರ್ಷ ಆಯ್ತು ಅದನ್ನ ಹೇಳ್ಕೊತ ಬರ್ಲತ್ತಿ ಈಗ. ಕಾಲೇಜ್ ಬಿಡನ ಮದುವೆ ಹಾಕಿನಿ, ಕಾಲೇಜ್ ಬಿಡನ ಮದುವೆ ಹಾಕಿನಿ, ನೀ ಬಿಡ್ತೀರೇ ಅಂದ. ನೀ ಹೆಂಗ್ ಬಿಡ್ತೀಯ? ಇದ್ರಾಗ ಪಾಸ್ ಅದ ಅಂದ್ರ ಮುಂದ್ ನೌಕರಿ ಹತ್ತದ್ ನಿನಗ. ಅವಾಗ ನೀ ಇದಕ್ಕಿಂತ ಬಾರಿ ಬಾರಿ ಡ್ರೆಸ್ ಹಾಕೊಂಡ್ ನೀ ತಿರ್ಗಾಡಕ್ಕಿ, ನಾರ ಹಿಂಗ್ ಬಂದ್ ನಿಂದ್ರ ಅವ ಅವಾಗ ಏನ್ ಮಾಡಿ ನಿಂತು ಹೊಯ್ಕೊಲೇನ? ನನಗ್ ಗೊತ್ತಿಲ್ಲ. ನೀ ಎಷ್ಟ್ ಕಲಿತಿ ಕಲಿ, ನಿನಗ್ ಬ್ಯಾಡ ಅನ್ನಂಗಿಲ್ಲ. ನನ್ನ ಮದ್ವಿ ಮಾಡ್ಕೊಂಡು ಕಲೀನಿ. ಇಲ್ಲ ಅಂದ್ರ ನೀ ಕಲಿಯದ್ರೆ ಬಿಡು, ಇಲ್ಲ ನನ್ನರೇ ಬಿಡು, ಏನಾರ ಹಾಳ ಬಾಯಿ ಬೀಳಕಡೆ. ನನಗೆ ಎರಡ್ರಾಗ ಒಂದ್ ಹೇಳ್ಬೇಕು ನೀ ಸದ್.
ಏನ್ ಹುಚ್ಚದೀನಿ, ನಿನ್ ಬಿಟ್ಟು ಯಾರಿಗಾರ ಲಗ್ನ ಆಗ್ತೀನನ್ನ? ಅಯ್ಯೋ, ನಮ್ಮ ಅಪ್ಪನ್ ಕಿರ್ಕಿರಿಗೆ ಸುಮ್ಮ ಕಾಲೇಜ್ ಹೊಂಟಿನ. ನನ್ಗೂ ಪಾಸ್ ಆಗೋ ಗ್ಯಾರಂಟಿ ಇಲ್ಲ. ಅವ ಎಂದ್ ಬಿಡಿಸ್ತಾನಲ್ಲ ಅಂದ್ ನಿನ್ ಲಗ್ನ ಆಗ್ತೀನಿ. ಅಯ್ಯೋ, ಕಾಲೇಜ್ಗೆ ಒಂದ್ ಲೇಟ್ ಆಯ್ತು, ನಂಗ ಖರ್ಚಿಗೆ ರೊಕ್ಕ ಇಲ್ಲ, ಒಂದ್ 500 ರೂಪಾಯಿ ತಾ.
ಏ ಹುಚ್ಚಿ, 500 ಅಲ್ಲ 5000 ಕೇಳ ಕೊಡ್ತಾನ. ಜೇರ್ ನನ್ನ ಬಿಟ್ಟು ನೀ ಯಾರಿಗಾರ ಲಗ್ನ ಅದಿ ಮತ್ತ ನಿನ್ನ ಹಂದ್ರದಾಗ ಟಾಳ ಅನಸ್ತೀನಿ ಬಂದ. ಏನೋ ನೀನು 500 ರೂಪಾಯಿ ಕೊಡಂಗಿಲ್ಲ ನಿನಗ? ತಡಿ.
5,000 ಕೊಡ್ತೀಯಾ? 500 ಬೇಡದ್ರನೇ ನಿನ್ ಚಂಬರ್ ಕೊಡಾತಿದಿ. ತಳ್ಳ ಅನ್ಸಂದಿ ಏನೋ ಅಂದ.
ಏ ಏನ್ ಹುಚ್ಚದೆ, ಎದಕ್ ಹೊಕ್ಕಿ ಕಾಲೇಜ್ಕ? ಟಾಳ ಅನಸಂದ ಏನೊಂದು. ಎಟ್ಟೈತಿದ?
100, 100, 200, 300, 400, 500.
ಇದು ಎಟ್ಟೈತಿ? ಎಟ್ಟದು? ಇದು ಎಟ್ಟೈತಿ? ಇದು ಇದು
ಅಯ್ಯೋ ಹೌದ್ಲಾ, ನನಗ್ ಇಷ್ಟ ದಿನ ಗೊತ್ತೇ ಆಗಿಲ್ಲ.
ನೀನ
ಅಯ್ಯೋ, ನಾಷ್ಟಾಕತ್ ಹೋಗಿ 100 ರೂಪಾಯಿ ಕೊಟ್ಟು ಚಿಲ್ಲರ್ ಅಲ್ಲೇ ಬಿಟ್ಟು ಬರಾತಿನ.
ಎಟ್ಟು ಹುಚ್ಚದೆ ನೀ? ಅವನಿಗೆ ಹೇಳಿ ತಿಳಿಸಿ ಹೇಳಿ ಚಿಲ್ಲರ್ ಇಸ್ಕೊಂಡ್ ಬರ್ಬೇಕು ನೀ. ಅವ ಒಬ್ಬ ಕಲಸ್ಲತಾನ, ಈಕೆ ಬೇಕು ಕಲೀಲತ್ತಾಳ. ಏನ್ ಹುಚ್ಚದೆ ನೀನ?
ಹೌದು, ನೀ ಸಾಲಿನೇ ಕಲ್ತಿಲ್ಲ, ಇದೆಲ್ಲ ಎಲ್ಲಿ ಕಲ್ತಿದಿ?
ಏ ನಾ ಆಟ ಶಾನೆ ಅದಿನತ್ತಿ ನಿನಗ್ ಗಂಟು ಬಿದ್ದಿನ ನಾ. ನನಗೇನ್ ಆಟ ತೀರಾ ಆಟ ಮಾಡ್ಲನ್ ಮಾಡ್ಯಾನ?
ಹಾ ಹೌದ್ ಬಿಡಪ್ಪ, ರಗಡ್ ಶಾಣೆದಿ. ಆಯ್ತು, ನಾ ಬರ್ತೀನಿ, ಲೇಟ್ ಹಾಕೊಂಡ್ ನನಗ.
ಏನ್ ಎಷ್ಟು ಜಲ್ದಿ ಹೊಂಟ್ರೆ ಹೆಂಗ?
ಅಯ್ಯೋ, ಮೊದ್ಲೇ ಲೇಟ್ ಆಗ್ಯದ ಮರ, ನಿನ್ನ ಹತ್ರ ಮಾತಾಡಿ.
ಇನ್ನೊಂದ್ 10 ನಿಮಿಷ ನಿಂತು ಹೋಗ. ಏನ್ ನೀನ್ ಕರ್ಕೊಳಂಗಿಲ್ಲ, ಹೊರಗೆ ಹಾಕ್ತಾರ ಅವ್ರೇನ? ಏನು ಹೋಗೋಣ ಆಪರೇಷನ್ ಮಾಡ್ತಾಳ ನೋಡಿಕೆ ಸಹಿ ಮಾಡಿ. ಸುಮ್ನೆ ನಿಂದ್ರ, ಕಲೀಲಾಕ ಹೋಗಕ್ಕೆ ಒಂದ್ ಪೀರಿಯಡ್ ಮುಗಿದ್ರೆ ಆಗೋದೇನ? ಸುಮ್ ಕೊಂಡ್ರ.
ನಮ್ಮ ಅಪ್ಪ ಮೊದ್ಲೇ ಹೇಳ್ ಕಳ್ಸ್ಯಾನ, ಸುಮ್ ಹೋಗಿ ಸಾಲಿಗ್ ಹೋಗಿ ಸಾಲಿಂದ ಹೊಳಿ ಬಾತ್. ನೀ ಏನ್ ಮಾಡಾತಿದಿ?
ಏ ಇನ್ನೊಂದ್ 10 ನಿಮಿಷ ತಡಿ, ಅಲ್ಲಿ ಹೋಗೋಣ ಏನ್ ಆಪರೇಷನ್ ಮಾಡ್ತೇನೆ, ಒಂದ್ 10 ನಿಮಿಷ ಬಿಟ್ಟು ಹೋಗೋದು ನಾನು.
ಏ ಬಿಡ ಅಣ್ಣ, ಹೋಗ್ಬೇಕು.
ಏ ಬಾ.
ಏನ್ ಒಲೆ ಅದು?
ಯಾವ ಮಗ?
ಯಾರ ಲೇಖಿ?
ನಮ್ಮ ಮಾವನ ಮಗಳು ಒಲೆ ಆಕಿ. ಆಕಿಗೆ ಲಗ್ನ ಆಗ್ಬೇಕಂತ ಕೂತೀನಿ ನಾನೇ.
ಏ ನಿನಗೂ ಮಾವನ ಮಗಳಾದ್ರ ನಮ್ಮ ಅವನ ಕಡೆ ಸಂಬಂಧಲೇ.
ಹ್ಯಾಂಗ ಒಲೆ?
ನಮ್ಮ ಅವನ ಅಣ್ಣನ ಮಗಳಾಕಿ.
ಹೆಂಗ ಈ ಟಗರ್ ತಲಿ ಮಗ ಯಾವ ಇವ?
ಹಾ ಅವ. ಹಾ ಅಂದ್ರ ಅಲ್ಲಿಗೆ ಹೋಗುಣ, ಬಿಡುದ ಬೇಡ, ಅಡದ ಬಿಡು ಹೋಗುಣ, ಕೇಳ ಬಿಡುನು.
ಮನಿಗೆ ಹೋಗೋಣಲೆ, ಬಿಡೋದೇ ಬೇಡ.
ನನ್ನ ಮದುವೆ ಆಗ್ಬೇಕ.
ನನಗೆ ಹಿಂಗ ಆಲತ್ತದ ಈಗ ಎಲ್ಲ ಬಂದವ ಇವತ್ತ. ಇಲ್ಲ ಅಂದ್ರೆ ಅವನು ಕುತ್ತಿಗೆನೇ ಸಿಕ್ತಿದ್ನ.
ನಾ ತಾಳ ಬಿಸ್ತೀನಿ.
ಬಾನಿ ಅಲ್ಲಿ ಸಂಜೆ ನಮ್ಮ ಮಾವ ಎಟ್ ಮಬ್ಬ ಸುಳಿ ಮಗ ಇರ್ಬೇಕು.
ಹಾ
ಈಕಿ ಕಾಲೇಜ್ ಕಳಿಸಿ ಬೇಡ, ಸುಮ್ಮನೆ ನನಗೆ ಮದುವೆ ಮಾಡಿ ಕೊಡು ಅಂತ ಹೇಳಿನಿ.
ಹ್ಮ್
ಈಕಿ ಕಾಲೇಜ್ ಕಳಿಸ್ಲತ್ತೇನೆ, ಈಕಿ ನಡಬರ್ಕ ದಾರ್ಯಾಗ ಆಪರೇಷನ್ ಮಾಡ್ಕೋತ ನಿಂತಾಳ.
ಹೆಂಗ್
ಹೋಗಿ ನಮ್ಮ ಮಾವ ಪಿಟ್ಟಿಂಗ್ ಇಡಾನು, ಪಿಟ್ಟಿಂಗ್ ಇಡಾನ ಹಾಗೆ ಬಿಡಂದ ಮದ್ವೆ ಆಗವನೇನ
ಫಿಟ್ಟಿಂಗ್ ಇಡೋಣ. ಆದ್ರ ನನಗಾಗಿತ್ತು ನಿನಗಾಗಿತ್ತು. ನಡಿ ನಡಿ,
ಆಗ ಮೊದಲು ಪಿಟ್ಟಿಂಗ್ ಇಡೋಣ ಬಾ. ಈಕಿ ಕಾಲೇಜ್ದಿಂದ ಬರ್ರದಾಗ ಈಕಿಗೆ ಈಕಿಗೆ ಹಳ್ಳಿ ಅನ್ಸ್ಬೇಕು ಅವ್ರ ಅಪ್ಪ. ಹೋಗೇ ಮಾಡೋಣ ಬಾ ನೀ.
ನಾಡ್ದ ಬಿಡ್ಲೆ.
ಹಾ, ಇಷ್ಟೊತ್ತಾದ್ರೂ ಇನ್ನೂ ನನ್ನ ಮಗಳು ಬರ್ಲಿಲ್ಲ ಅಂದ್ರೆ ಏನಾರ ಮಾಡ್ತಿರ್ಬೇಕಿಕ್ಕಿ ಅಂತಿನ್ನ. ನನಗ ರಮ್ರಮಿಸಿ ರಮ್ರಮಿಸಿ ಹೋಗ್ತಾಳ. ಯಪ್ಪ ನಾ ಎಲ್ಲಿ ಏನು ಮಾಡಂಗಿಲ್ಲ ಅಂತೇಳಿ ಟೈಮ್ ಸರಿ ಬರಂಗಿಲ್ಲ ಅಂದ್ರೆ ಏನಾರ ಮಾಡ್ಬೇಕಿಕ್ಕಿಗೆ ಅಂತಿನ್ನ. ಒಟ್ಟ ಮಾತು ಕೇಳುದಿಲ್ಲ ಮಕ್ಕಳು. ಎಲ್ಲಿ ಯಾವನಾರ ಏನಾರ ಮತ್ತೆ ಜೇಂಟ್ ಮಾಡ್ಕೊಂಡಾಳ ಏನ ಹಣಿಮಿ. ಮನೆಗೆ ಬರ್ಲಿ, ಯಾಕೆ ತಡ ಮಾಡಿದಿ ಅಂತ ಕೇಳ್ತೀನ. ಒಂದ ಮಗಳ ಅಂತೇಳಿ ಚಂದಾಗಿ ಜೋಪಾನ ಮಾಡಿದ್ರ ಆ ಕಾಲೇಜ್ಗೆ ಹೋಗ್ತಾಳೋ ಏನು ಬ್ಯಾರೆ ಕಡೆ ಎಲ್ಲಾರ ಹೋಗ್ತಾಳೋ ಬಿಡುದಿಲ್ಲ. ಮನೆಗೆ ಬಂದಿಂದ ಕೇಳೇ ಬಿಡ್ತೀನಿ ಇವತ್ತು, ಸಾಕಾಗ್ಯದ. ಆ
ಸಂಗ್ಯಾ ಹಿಂಗಿಟ್ರೆ ಹೆಂಗತಿ?
ಏನ
ಸಂಜೆ ಕೈಗೆ ಕಟಿಂಗ್ ಆಗಿರ್ಬೇಕು.
ಆಗಿರ್ಬೇಕು, ಬಿಡುದ ಬೇಡ.
ಹಾ, ಇವನು ಇಲ್ಲೇ ನಿಂತಾನಲ್ಲ, ಇವನು ಮಾವು ಇಲ್ಲಿ ಹಿಂಗ್ ನಿಂತಾನಲ್ಲ ಗರಂ ಆಗಿ
ಏನ್ ನಮ್ಕಿಂತ ಮೊದಲು ಬಂದ್ ಯಾರ ಪಿಟ್ಟಿಂಗ್ ಇಟ್ಟಾರ ನೋಡುಲೇ.
ಮಾರ ಮಾರ
ಮಾಮಾರ ನಮಸ್ಕಾರ ರೀ.
ನಮಸ್ಕಾರ ರೀ.
ಬಾ ಬರ್ರಿ ಅಪ್ಪ ಬರ್ರಿ. ಏ ನಿಮ್ಮ ಹಿರಿದವಳ ಏನ್ ನಡೆಸಿರ್ಲಿ?
ಏನೂ ಇಲ್ಲ ಮಾಮ,
ಕಾಲೇಜ್ಗೆ ನನ್ನ ಮಗಳಿಗೆ ಬಂದ್ರೆ ಏನ್ ಏನಾರ ಮಾತಾಡ್ತೀರಿ ಅಂತ
ಗೊತ್ತಾಗ್ಯದ ನೋಡು ಮಾಮ, ಗೊತ್ತಾಗ್ಯದ.
ಗೊತ್ತಾಗ್ಯದ,
ಕಡಿತದನು ಸಣ್ಣಾಗಿ ಜೀವ.
ಅದು ಗೊತ್ತಾಗೈತಿ.
ಹೇಳಿಲ್ಲ ಗೊತ್ತಾಗ್ಯದ,
ಅಲ್ಲ ನಿಮ್ಮವ್ರಿಗೆ ಈ ನಮೂನಿ ಅಂದ್ರೂ ನಗಾಕತ್ತೀರಿ ಬಿಡ್ಲಿ ಅನ್ನೋದು ಬಕ್ಕ ನಂಗ.
ಗೊತ್ತಾಗ್ಯದ ಮಾಮಾಗ.
ಗೊತ್ತಾಗ್ಯದಲ್ಲ.
ನಾವು ಅದೇ ಹೇಳಕ್ ಬಂದಿದ್ದೇವ ಮಾಮ.
ಏನ್ ಹೇಳುದು?
ಮಾಮ ನೀರಿ ಒಳಗ್ ಕರೆಯಲ್ಲಿ, ನಮ್ಗ ಬಾಗಲ್ದಾಗ ನಿಂತ್ ಮಾತಾಡೋದಾಗುದ್ರ ಈ ಕಡೆ ಬಾ, ಬರ್ಬಾರಿ ಮಾತಾಡೋಣ
ಬಾ ಬಾ
ನಡ್ರಿ ನಡ್ರಿ, ಏನೇನ್ ನಡ್ದದ ಎಲ್ಲಾ ವಿಚಾರ ಮಾಡ್ತೀನಿ ನಡ್ರಿ. ಆ
ಬಾ ಮಾಮ, ಬಾ ಬಾ ಬಾ.
ನಡೀಲೇ, ನೀವು ಮುಂದ್ ನಡ್ರಿ, ನಾನು ತಗೊಂಡ ಹೋಗ್ತೀರೇನು?
ಮಾಮ. ಕುರ್ಚಿಯಾರ ತರ್ಸಲ್ಲ, ಕೂತ್ ಮಾತಾಡಕತ್ತಿ.
ಕುರ್ಚಿ ತಗೊಂಡ್ ಏನ್ ಮಾಡ್ತಿಲ್ಲ ಬೆಂಕಿ ಹಚ್ಚದಕ್ಕ? ನೀ ಏನಲ್ಲಿ ಟೇಬಲ್ ಕೆಲಸ ಏನ್ ಮಾಡಾಕತ್ತಿದಿ?
ಏನು
ಆ ನನ್ನ ಮಗಳಿಗೆ ಬಂದಾಗ ಒಮ್ಮೆ ಕಾಡ್ಸಾಕತ್ತಿ ಅಂತ ಯಾಕಲೆ ಹೆಂಗ್ ಕಾಣುತ್ತೆ ನಿಮ್ಮದು? ಆ ಆಕೆ ಎಲ್ಲಾ ಹೇಳಾಳ ನಿನ್ನ ಬಗ್ಗೆ.
ಮಾಮ, ಎಟ್ಟೆ ಇಲ್ಲ, ನಾನು ನಿನ್ನ ಹಳೆ ಅದೀನಿ ಅಂತ ಕೆಲಸ ನಾ ಮಾಡ್ತೇನೆ. ನಿನ್ನಾಕಿ ಕಾಲೇಜ್ ಹೋಗತ್ನಾಗ ಕಾವಲು ಮಾಡ್ತೀನಿ ನಾ.
ಅದ್ನ್ಯಾಕ್ ನೀ ಮಾಡ್ತೀನಿ, ನಾ ಮಾಡ್ತೀನಿ.
ಏ ಹುಚ್ಚು ನನ್ನ ಮಗಳೇ, ಇಬ್ಬರು ನಡ್ಬರ್ಕ ಬಂದ ಕೊಳ್ಳನ ಪಾಳ್ಳ ನಂಗ.
ಹಾ,
ಹಾ
ಯಾಕರ್ಲೆ ನನ್ನ ಮಗಳು ಹೊಂಟ್ರು ಕಾಲೇಜ್ ಕೊಟ್ರು ಏನ್ ಕೇಳಾರ ಹೇಳ್ತೀರಿ, ಕೈ ಹಿಡ್ಕೊಂಡ್ ನಿಂದಿರ್ತೀಯಪ್ಪ ನೀ ಈಟದಿದಿ.
ಸ್ವತಃ ಆಯ್ತ್ ನನಗ. ನಾ ಯಾರು? ನೀನ್ ಹಳೆ ಅದೀನಿ. ನಮ್ಮ ಅವನ ಅಣ್ಣನ ಮಗಳದಾಳಕಿ, ಕೈನು ಹಿಡಿತೀನಿ ಬೇಕಂದ್ರ.
ಏ ಗಪ್ಪಲೆ, ಮುಂದಿನ ನಾ ಹೇಳ್ತೀನಿ ಮಾಮ.
ನಿನ್ನ ಮರ್ಯಾದೆ ಆದ್ರೂ ಅಟ್ಟೆ, ನಮ್ಮ ಮರ್ಯಾದೆ ಆದ್ರೂ ಅಟ್ಟೆ. ಈ ಕಾಲೇಜ್ ಹೋತಾಳೆ ಸಿಕ್ಕಂಗೆ ಮಂದಿ ಕಾಡ್ತಾರ ಆಕಿಗೆ, ಅದಕ್ಕೆ ನಾವು ಹಿಂದೆ ಹೋತೇವು. ನಾ ಯಾರು ನಿಮ್ಮ ಸ್ವಾದ್ರ? ನಮ್ಮ ಅಪ್ಪಗೆ ಮಾತೇನು ಕೊಟ್ಟಿದ್ದೀನಿ? ನೀನ್ ಏನ್ ಕೊಡ್ತೀನಿ ಹೆಣ್ಣ ಅಂತ ಹೇಳಿ ಕೊಟ್ಟಿದ್ದಿಲ್ಲ?
ಏಯ್, ನಿನಗೂ ಮಾತು ಕೊಟ್ಟ ನಾವ?
ಹ್ಮ್,
ನಿಮಗ್ ಕೊಡಕಿರ ಮೊದಲು ನಮ್ಮ ಅವ್ಗ ಯಾವಾಗ ಕೊಟ್ಟಾನವ? ನಾನ್ ಏನ್ ಅದಂಗ ಅವನ್ ಮಗಳ ಸುಮ್ಮಿರ್ಲಿ.
ನಿನಗೆ ಮಾತು ಕೊಟ್ಟಿನಿ, ಯಾಕಂದ್ರ ನಾನು ಹೆಂಡ್ತಿ ಹೊಟ್ಟಿಲೆ ಇದ್ದಲ್ಲ, ಒಳಗ ಸ್ಕ್ಯಾನಿಂಗ್ ತೆಗಿಸಿ ನಿನ್ ಹೆಂಡ್ತಿ ಅಂತ ಕೊಟ್ಟಿನಿ.
ಹ್ಮ್
ನಿಮ್ಮ ಅವರ ಸುಮ್ಮರ್ರಿ. ಏ ಮಂಗ್ಯ ನನ್ನ ಮಕ್ಕಳೇ, ನನ್ನ ಮಗಳ ಯೋಗ್ಯತೆ ಏನು, ನಿಮ್ಮ ಯೋಗ್ಯತೆ ಏನು? ನನ್ನ ಮಗಳು ಡಾಕ್ಟ್ರದ್ದಿ, ನಿಮ್ಮನ್ನ ನೋಡಿದ್ರೆ ಪೇಷಂಟ್ ಆಗಿರಿ, ನಿಮ್ಮನ್ನ ಮದುವೆ ಆಗ್ಬೇಕಾ ಆಕಿ? ಆ ಇಲ್ಲ ಇಬ್ರು ಪಾಳೆ ಹಚ್ಚಿದಂಗ ಮಾತಾಡ್ಕೊಂಡು ಬಂದಿಲ್ಲ ನೀವು. ಇಲ್ಲ ನಡ್ರಿ ನಡ್ರಿ.
ಬಿಡುವಪ್ಪ, ಬೇಡ, ನಮ್ಮಿಬ್ಬರಿಗೆ ಕೊಡ್ಬೇಡ. ಮತ್ತೊಬ್ಬ ಹಾರ್ಸ್ಕೊಂಡ್ ಹೋತಾನ ನಿನ್ ಮಗಳಿಗೆ.
ಯಾರು?
ಆಕೇನ್ ದವಾಖಾನಿ ಕಲ್ಲಕ್ ಹೋತಾತ್ ಮಾಡಿದಿ ನೀ? ಆಪರೇಷನ್ ದಾರಿಯಾಗೆ ನಡೆದದ ಆಕಿಂದು.
ಹ್ಮ್
ಅವ ಟಗರ್ತಲೆ ಅವ ಒಬ್ಬ ಬೆನ್ನ ಹತ್ತೇನ ಆಕಿಗೆ, ಅವ ಬಿಡುದಲ್ಲ. ನಾವು ಹೋತೇವ್, ನಮ್ಗೇನ್ ಮಾಡೋದ ಯಾಕೋ?
ಅವ ಬಿಡುದ ಇಲ್ಲ, ಪ್ರತಿಯೊಂದಕ್ಕೂ ಮಣ್ಣು ಹಾಕ್ಯಾನವ ನಿಮಗ ನಮಗ.
ನನ್ನ ಮಗಳಿಗೆ ಗಂಟು ಬಿದ್ದಾನ ಅವ, ಯಾವವ ತೋರಿಸು ನಡ್ರಿಲೆ. ಅವನವನು ನೋಡ್ಕೊಂತೀನಿ ನಡ್ರಿಲೆ
ಸಂಜೆ ದೊಡ್ಡ ಯಾವತ್ತೈತಿ ಆಕಿ.
ಹಾ ಹ್ಮ್ ನಾವ್ ನಿಂತೀವು, ಬೆನ್ನ ಹತ್ತಾಳ.
ಆಕಿಗೆ ಕಾವಲ್ ಮಾಡ್ಲಕ್ಕ ನಾವು ನಿಂತಿದ್ದೇವು. ಅಕ್ಕೇರಿ ಅವನ್ ಬೆನ್ ಹತ್ತಾಳ, ಮಾವನ ಮುಂದ್ ಬಂದ್ ಹೇಳ್ಯಾಳ, ನಾವ್ ಇಬ್ರು ಕಾಡ್ತೇವತ್ತ. ಕಾಡವ ಮಾವರ ನಮ್ಮ ಕಂಡ್ರಪಟ್ಟಿ ಸಿಟಿಗೆ ಬಂದಾನ.
ಕಾಣವ. ಹಾ
ನಡ್ರಿಲೆ, ಮೊದಲು ಅವನು ತೋರಿಸ್ರಿ, ಇನ್ನು ಒಳ ಮಾತು ಬಿಡ್ರಿ.
ನಡಿ ಮಾಮ,
ಬರ್ರಿ.
ನಡಿ ಮಾಮ.
ಆಡ್ತೇವನು ಮಾಮ.
ಆ ಹಾ
ಹಾಲಿನ ನೆಟ್ಟ ನೋಡಿ ಗಿಡಕ್ಕ, ಅದೇ ಮಗನೇ ನೋಡು.
ಹ್ಮ್
ನಾನು ಮಗನ ಅವ ಕಾಲೇಜಿನಾಗ ಪರಿಸ್ಥಿತಿ ಒಳಗಿರ್ಬೇಕು ನೋಡವ, ಸೇಮ್ ಹಂಗ ಕಾಣಕತ್ತಾನ. ಏನ್ರಿ ಅಲ್ಲೇ ನನ್ನ ಮಗಳು ಅಂತವನ್ನ ಒಲೆ ಅವನ್ ಟಗರಿನ ಕೂದಲಾಗ್ಯಾವ ನನ್ನ ಮಗನು.
ನಾ ಆದ್ರ
ಇಡ್ಲೇನು ಒಳ್ಳೆ ಮುಳ್ಳೆ ನಾ ಆದ್ರ ನಾ ಆದ್ರ ನೀನ ಅದೇ ನಿನ್ನವನು ಬಗಲಾಗಿ ಎತ್ಕೊಂಡು ತಿರುಗಾಡ್ತಾಳಕ್ಕೆ ನೀನು ಸುಮ್ಮನೆ ನಿಂದಿರ್ಲೆ.
ಮಾಮ, ನಾ ಚಂದಲ್ಲ, ಅದಕ್ಕ ಆಕಿನ್ ಬೆನ್ನ ಹತ್ತಿದ್ನ.
ಯಪ್ಪು ಬಗಲಾಗಿ ಎತ್ಕೊಳ್ಳೋ ಸಂಬಂಧನು ಬೆನ್ನ ಹತ್ತಿಯಲ್ಲ, ಸುಮ್ಮನೆ ಇರ್ಯೋ, ಮೊದಲು ಅವನು ವಿಚಾರಿಸುನು.
ಮಾಮ ಸೀರಿಯಸ್ ಆಗು, ಆ ಮಗನಿಗೆ ಬಿಡಾನ್ ಬೇಡ.
ಅಲ್ಲ ಬ್ಯಾ ಸುಮ್ಮನೆ ಹಂಗ ಕಾಣೋದಿಲ್ಲ ಅವ.
ನೀ ಬರೇ ಕೆಣಕು, ನೀ ಕೆಣಕು. ಸಂಗ್ಯಾನ ಹಾಕೊಂಡು ನೋಡ, ಮುದ್ದೆ ಮಾಡ್ತೇವು.
ಅವ
ತೋಳ ಅನ್ನಿಸ್ತೇವ ಮಾಮ.
ಅಯ್ಯೋ ನಾನು ಮಾತಾಡ್ಸ ಕೊಡವಲ್ರಿ ಅಲ್ಲಿ, ಸುಮ್ಮನೆ ನಿಂದಿರ್ಯೋ, ಅವನು ಕೇಳಿನು ಬರ್ರಿ.
ಹ್ಮ್ ಹೇಳು
ಕೇಳ ನಡಿ, ಮೊದಲು ಕೇಳ ನಡಿ.
ಬರ್ರಿ.
ನನಗ್ ಹೊಟ್ಯಾಗ ಹಾಲ ಮಜ್ಜಿಗೆ ಕಲಸ್ಕೊಂಡ್ ಹಾಲತ್ತದ.
ಇವ್ಯಾವಲ್ಲ ಹೆಂಗ್ ಗಾಲ ಗಾಲ ಬಾಯಿ ಮಾಡ್ಕೊತ ಬರತ್ತ. ಇಲ್ಲೇನು ಬಾಟ್ಲಿ ಪಾಟ್ಲಿ ಬಿದ್ದಿರ್ತಾವ ಕಾಲೇಜ್ನ್ಯಾಗ? ಬಾಟ್ಲಿ ಹಾಯ್ಸೋ ನನ್ನ ಮಕ್ಳೇ ಇರ್ಬೇಕು ಇವ್ರು. ಎಂತೆಂತ ಬರ್ತಾವ.
ಇಲ್ಯಾಕ ಬಾ ಮಗನ, ಇಲ್ಯಾಕ ನಿಂತಿದ್ದೇನ್? ಗಿಡಕ್ ನೀರ್ ಹಾಕವದಿ ಏನ್ ನೀ?
ಮತ್ ನೀವೇನಿಲ್ಲೇನು ಕಾಲೇಜ್ನಾಗ ಬಾಟ್ಲಿ ಹಾಯ್ಸಕ್ ಬಂದಿರ ಏನ?
ಹ್ಮ್ ಆರ್ಸಕ್ ಬಂದಿವಿ, ಬೇಕೇನು ಒಂದ್ ದಿವ್ಸ ಬಾಟ್ಲಿ?
ಏ
ಬಿಡ ಅಂದೆ ನಿನಗೂ ನೀರ.
ಹೇಳಿಲ್ಲ ಮಾಮನ, ಹೇಳಿಲ್ಲ. ಅದಕ್ಕೆ ನಿತ್ತಾನ, ನಿನ್ನ ಮಗಳ ಸಲಹೆ ನಿತ್ತಾನ ಇವ ಮಗ.
ಏ ಯಾರ ಮಗಳು, ಯಾರ ಮಗಳು ಯಾರ ಸಂಬಂಧ ನಿಂದಿರ್ತಾರ? ಇವ್ರ ಮಗಳ ಸಂಬಂಧ ನಾ ಯಾಕೆ ನಿಂದಿರ್? ನಮ್ಮ ಹುಡುಗಿ ಕಾಲೇಜ್ ಹೋಗದ, ಹೋಗೋ ಮುಂದಿಟ್ಟು ಮಾತಾಡಿಸ್ತೀನಿ, ಒಳ್ಳೆ ಕಾಲೇಜ್ ಬಿಟ್ಟು ಟಿಕೆಟ್ ಬರೋ ಮುಂದಿಟ್ಟು ಮಾತಾಡ್ಸಿ ನಾ ನಮ್ಮ ಮನೆಗೆ ಹೋಗ್ತೀನಿ.
ನೋಡು, ಆ ಮಗನಿಗೆ ನೀನ್ ಅಂಜಿಕೆನೇ ಇಲ್ಲ.
ಏ ಮಾಮಗ್ ಬಿಡಲೆ, ಮಾಮನ್ ಮಗಳದ ಅಂಜಿಕ್ಕಿಲ್ಲ ಅವಂಗ.
ಏ ಯಾರ ಅಂಜಿಕೆ ಯಾರಿಗೆ ಹೇಳಾಕತ್ತೀವ ಅಲ್ಲೇ? ಹೋರೆ ಬಾಟ್ಲಿ ಎಸಕ್ ಬಂದಿರ ಆ ಕಡೆ ಬಿದ್ದಿರ್ತಾವ ಹೋರಲ್ಲಿ. ಹೋರಪ್ಪ, ನಮ್ಮ ಹುಡುಗಿ ಬರೋ ಟೈಮ್ ಆಗೈತಿ, ಹೋರೆ ಸುಮ್ಮನೆ ನಡ್ಬಾರ್ಕ ಇದು ಮಾಡ್ಲಕ್ ಹೋಗ್ಬೇಡ.
ಏ ಮಗನ, ನಮ್ಮ ಮಾಮಾಗ ಹಂಗ ಬಾಟ್ಲಿ ಹಾಯ್ಸೋತಿ, ನೀನು ಹಂಗೆ ಕಾಣಿಸ್ತಿ ಬಿಡು ಮಾಮ.
ಏ ಹೋರ್ ಒಲೆ, ನಿಮ್ ಮೂರು ಮಂದಿಗೆ ಟಾಳ್ಳೆ ಅನಸ್ತೀನಿ ನೋಡ ಮತ್ತ ಸುಮ್ಮನ್. ಏ ಸುಮ್ಮ ಹೋತ್ರ ಏನ ತೆಗಿ ಅಂದ್ರೆ?
ಹಾ, ನೀ ತೆಗಿತಾನ ನಾವೇನ್ ಬಗ್ಗಿ ನಿಂತಿರ್ತೀವಿ ಏನ್ ಮೂರು ಮಂದಿ?
ಏ ನಾ ಅದನ್ನ ಹೇಳತ್ತಿಲ್ಲ ಮರ, ಬೆಲ್ಟ್ ತೆಗಿಲೇನಂದೆ
ಮತ್ತೆ ಹಂಗಾರೆ ಹೇಳು ಮಗನ, ತೆಗಿಯಂದೇನು ತೆಗಿಯಂದೇನು?
ಮತ್ತೆ ಹೇಳಕ್ಕಿಂತ ಮತ್.
ಏ ಏನಲೇ, ನನ್ನ ಮಗಳಿಗೆ ಹೋಗಾಗ ಬರಾಗ ನೀ ಕಾಡ್ಸಾಕತ್ತಿ ಅಂತಲ್ಲ.
ಓ ಹಿರಿಯರ, ನಾ ನಿಂದ್ರದ ಬ್ಯಾರೆದ್ರ ಸಂಬಂಧ, ನಿಮ್ ಮಗಳ ಸಂಬಂಧ ನಾ ಯಾಕೆ ನಿಂದ್ರಾಕ್ ಹೋಲಿ? ಈ ನಿಮ್ಮ ಇವ್ರ ಏನದಾರಲ್ಲ ಇವ್ರು, ಈ ಮಕ್ಳು ನಿಮ್ಮ ತಲೆ ತುಂಬಿ ತಂದಾರ ನೋಡಿ ಇಲ್ಲಿ. ಏ ಇವ್ರ ಮಾತ್ ಕೇಳಿ ನೀವು ಬರ್ಲಾತಿರಲ್ರಿ, ಇಂಥ ಚಿಲ್ಲರ್ ನನ್ನ ಮಕ್ಳ ಮಾತ್ ಕೇಳ್ತೀರ ನೀವು?
ಲೇ ಹುಚ್ಚ ನನ್ನ ಮಗನ, ನೀ ಏನು ಕಾಡಿಸುವಂತ ನಿಂದಿರ್ತಿ ಅಂತಲ್ಲ ಹೇಳಿದ್ರಲ್ಲ, ಅವ್ರ ಯಾರಂದಿನಿ? ಸ್ವತಃ ನನ್ನ ಮಗಳದಾಳಲ್ಲಿ.
ನಾ
ನಾನ್ ಏನ್ ತೆಗಿಕಿದಾಳಕಿ?
ತಳ್ಳ ಅನ್ಸಂದ ಏನೊಂದ್ ನೋಡ್ರಿ, ನನಗಂತೂ ನಂಬಿಕೆ ಇಲ್ಲ. ಈಗ ನಮ್ ಕಾಲೇಜ್ ಬಿಡೋ ಟೈಮ್ ಆಗೈತ್, ನಮ್ ಹುಡುಗಿ ಬರ್ತದ ಈಗ. ಆಕೆ ಬಂದಿಂದ ಮಾತಾಡೋನು ಅಡ್ತಾನೆ, ಇಲ್ಲೇ ನಿಂದ್ರಿ.
ಹೌದಾ?
ಹಾ ನಿಂದ್ರಿ, ಹಾ ನಿಂದ್ರಿ ನಿಂದ್ರಿ ನೋಡೋಣ.
ಆಕಿದು ಬಾಳ ಆಗ್ಯದ, ಬರ್ಲಿ ಆಕಿ. ಇವನವನು ಹೋಗಿ ಹೋಗಿ ಗಿಡದ ಬಡ್ಡಿಗೆ ನೀರ್ ಹಾಕೋನ್ ನೋಡ್ಯಾಳಲ್ಲ ಈಕಿ.
ನನಗ್ರ ಏನ್ ಗೊತ್ತ ಬಾಟ್ಲೆ ಎಸೋನ್ ಮಗಳು ಅನ್ನೋದು.
ಹಾ ಏನು
ಮಾಮ, ನಿನ್ನ ಮಗಳ ಹಕ್ಕಿಕತಿ ಗೊತ್ತಾಗ್ಬೇಕಾದ್ರೆ ನಾವು ಮರಿ ನಿಂದಿರ್ಬೇಕು.
ಹೌದಾ?
ಹ್ಮ್
ಮರಿ ನಿಂತು ಏನೇನು ಮಾತಾಡ್ತಾರ ಕೇಳಿಸ್ಕೊಳಕ್ ಆಗುತ್ತ.
ಹಾ,
ಶಾಣೆ ನನ್ನ ಮಗ ನೋಡ್ ನೀನು.
ಅದಕ್ಕ ನಿನ್ನ ಹಳೆಯದಿನ್ನ
ಹ್ಞೂ ಬಾ ನಿಂದರ್ ಬರ್ರಿ, ನಡ್ರಿ ನಡ್ರಿ. ಬಂದ್ಲನಕಿ ನಡಿಲೆ ನೀನು, ಬರಕತ್ತಾಳಲೇ ಡೊಕೊರ್ಲೆ.
ಏನ್ ಹುಚ್ಚು ನನ್ನ ಮಕ್ಳು ಅದಾರ ಇವ್ರು? ಅಲ್ಲ ಸುಮ್ಮನೆ ಬಂದ್ ನಮ್ಮ ಹಿಂದ ಅಡ್ಕೊಂಡ್ ನಿಂದ್ರುದ? ನಿಂದ್ರ ಮಗನ ಅಲ್ಲೇ ನಿಂದ್ರ ಅಡ್ಕೊಂಡ್. ಅಲ್ಲ ನಮ್ಮ ಹುಡುಗಿನ ಬಿಟ್ಟು ಇವ್ರನ್ನ ಹಿಡ್ಕೊಂಡ್ ನಿಂದ್ರಲ್ಲ ಏನ? ಹಿಡ್ಕೊಂಡ್ ಕೇಳ ಮಗನ ಅಲ್ಲೇ ಬರ್ಲಾತ.
ಲೇ ಅವ ಏನ ಗುನು ಗುನು ಮಾತಾಡಕತ್ತ ನೋಡ್ಲೆ ನಮಗ.
ನಾನು ತಾನೇ ಬೈಕೊಳಕ್ ಹಂಗ್ ಮಾಡು.
ನನಗ ಅನ್ಸು ಮಟ್ಟಿಗೆ ಇವ್ ನಾವು ನೀವ ಗಿಡದ ಬಡ್ಡಿಗೆ ನೀರ್ ಹಾಕವದನಂತಿನ್ನ, ಅದಕ್ಕ ಬಡ್ಡಿಗೆ ನಿಂತಲ್ಲಿ ಅವ.
ಗೊತ್ತಾಗ್ತದ, ಒಂದ್ 10 ನಿಮಿಷ ತಡಿ ಗೊತ್ತಾಗ್ತದ.
ಹೌದಾ?
ಹಾ, ನಮ್ಮ ಮ್ಯಾಗ ಹೊಯ್ಕೋತಿ ಬರೀ.
ಬಂದ್ಲಿಲ್ಲ ಅಕ್ಕಿ.
ನಮ್ಮಪ್ಪ ಹೇಳ್ದಂಗ ಲೇಟೇ ಆಯ್ತ್ ನನಗ. ಇನ್ನ ಮನಿಗ್ ಹೋಗನ ಅವ ಹೊಯ್ಕೋತಾನ. ಅಯ್ಯ ಇವ ಬೇರೆ ಬಂದ್ ನಿಂತಾನ. ಇವನ್ ಜೋಡಿ ಎಷ್ಟ್ ಟೈಮ್ ಪಾಸ್ ಮಾಡ್ಬೇಕ್ ಈಗ.
ಏ ಹುಚ್ಚಿ, ಅಲ್ಲ ನೀ ಜಲ್ದಿ ಬರ್ಬೇಕಿಲ್ಲ, ಎಟ್ ಲೇಟ್ ಮಾಡಿ ಬಂದಿಲ್ಲ? ಒಂದ್ 3 ಬಕ್ರಾಗಳು ಬಂದ್ಬಿಟ್ಟಾವು, ನಿನ್ನ ಸಂಬಂಧ ಸಾಕಾಗಿ ಹೋಗೈತ್ ನನಗ. ಆಕೆ ನನ್ನ ಮಗಳದಾಳ ನನ್ನ ಮಗಳದಾಳ ಅಂತ ಒಂದ್ ಮುದುಕ ಕರಿ ಕೋಟ್ ಹಾಕೊಂಡಿತ್ ನೋಡ, ಜಾಡಿಸ್ತಾ ಜಾಡಿಸ್ಬಿಟ್ನಿ. ಇನ್ನೊಂದಿಬ್ರು ಅದಾರ ನೋಡ ತೆಳಗನವ್ರು, ಆ ಲಪುಟ್ ನನ್ನ ಮಕ್ಳು ಕರ್ಕೊಂಡ್ ಬಂದ್ಬಿಟ್ಟಾರ, ಎಲ್ಲಿ ನಿಂದ್ರಿಸ್ಕೊಡಲಾಗ್ಯಾರ ನನಗಿಲ್ಲಿ.
ಹಾ, ಕರಿ ಕೋಟದವ ಅಲ್ಲ ಪುಟ್ರದು ಬಿಡು, ಆ ಕರಿ ಕೋಟದವ ಏನಂದ ಅದನ್ ಹೇಳ.
ಏ ಅವೇನತ್ತಾನ, ನೀ ನನ್ನ ಮಗಳ ಸಂಬಂಧ ನಿತ್ಯ ಅಂತೇಳಿ ನನಗ ನನ್ ಮ್ಯಾಗ ಸಂಶಯ ಮಾಡತಾನವ. ಆಕೆ ಅಲ್ಲಪ್ಪ ನಿನ್ನ ಮಗಳ ನೀರೇ ನೋಡ್ಲಕ್ಕ ಹಿಂಗದಿ ಚೈನಾ ಸಟ್ಗತ್ಲೆ, ಅದು ನೋಕೆ ಆಗ್ಯದ, ಒರಿಜಿನಲ್ ಸಟ್ ಅದ. ನಿನಗ ಅದಕ್ಕ ಹೊಂದಾಣಿಕೆ ನಿನ್ ಮಗಳ ಸಂಬಂಧ ನಾ ಯಾಕೆ ನಿಂದಿರ್ಲಿ ಅಂದೆ. ಆದ್ರೂ ಕೇಳವಲ್ಲ ಸುಮ್ಮ. ಆ ಕಡೆ ಹೋಗ್ಯಾವ ಹಿಂದೆ ಎಲ್ಲಿ ಹೋದಾವ? ನೀ ಏನ್ ಅಂದ್ಲಕ್ ಹೋಗ್ಬೇಡ, ಯಾರು ಬೇಕಾದ್ರೂ ಬರ್ಲಿ, ನಿನಗೆ ಮದುವೆ ಆಗಾವ ನಾನೇ ಅದೀನಿ. ನೀ ಯಾರು ಯಾರ ಮಾತು ಕೇಳಬೇಡ, ಯಾರಿಗೆ ಅಂಜಾಕ ಹೋಗಬೇಡ. ನೀ ನನ್ನ ಮದುವೆ ಎಲ್ಲ ಗಟ್ಟಿದಿಲ್ಲ,
ಕರಿ ಕೊಟ್ಟಿನವ್ರ ಬರ್ಲಿ ಬಿಳಿ ಕೊಟ್ಟಿನವ್ರ ಬರ್ಲಿ, ನೀ ಏನ್ ಅನ್ಸ್ಲಿಕ್ ಹೋಗ್ಬೇಡ, ನಾನ್ ನಿನ್ನೆ ಲಗ್ನ ಆಗ್ತೀನಿ.
ಅದ ಗ್ಯಾರಂಟಿ ಐತೆ ನಿನ್ನ ಮ್ಯಾಲ, ಗ್ಯಾರಂಟಿ ಐತಿ ನನಗೆ. ನೀ ನನ್ನ ಬಿಟ್ರೆ ಮದುವೆ ಆಗಲ್ಲ ಅನ್ನೋದು ಗೊತ್ತೈತಿ.
ಹ್ಮ್.
ಆ ಹುಚ್ಚ ನನ್ನ ಮಗ ಸುಮ್ಮನೆ ಹೊಯ್ಕೊಲತ್ತಾನ ನೋಡು. ಏ ಇವ್ರೇ ಇವ್ರೇ ನೋಡಿ ಇವ್ರೇ.
ಬಾರ ಬಣ್ಣದ ಗೌರಿ, ಕರಿ ಕೋಟ್ ತಗೊಂಡು ಕೌದಿ ಒರೆಸ್ತೀಯ ಯಾವವ ಅಂತಿದೆ. ಏ ನಿನ್ನವನ, ಆ
ಏ ಈ ಮುದ್ಕನ್ ತೆಲಗಿರಿ ಕೆಟ್ಟೈತೆ ನೋಡಿ, ಎಲ್ಲಿ ಹುಚ್ಚನ್ ಕರ್ಕೊಂಡ್ ಬಂದಿರೋ
ಏ ನಿನ್ನವನ ನಂದ ತಲೆ ಕೆಟ್ಟದ ಅಂತಿದಿ ಲೇ.
ಅಲ್ರಿ. ನೀವ್ ಯಾಕೆ ಸ್ಟ್ರಾಂಗ್ ಆಗಿರತ್ತ
ನನ್ನ ಪರಿಶ್ರಮದ ಬೆವರಿನ ಫಲ ಲೇ ಅದು ನನ್ನ ಮಗಳು.
ಏನ್ ಹೇಳತ್ತಾನ ಇವ?
ಏ ನಮ್ಮಪ್ಪ ಅವ.
ನಿಮ್ಮಪ್ಪ
ಇಲ್ಲ ಕೈಗಾಡ ತಗೊಂಡಿನಿ ಅಂತ ಹೇಳು. ನಿನ್ನವನು ಇಲ್ಲಿ ಬಂದು ರಂಬಾಟಿ ಎಬ್ಬಿಸಿರಿ.
ಯಪ್ಪ, ನೀ ಮನ್ಯಾಗೈತಿ ಇಲ್ಲ ಹಂಗ್ ಬಂದೆ?
ಆ ನಿಂದು ಹೋಗಾಗ ಬರಾಗೊಮ್ಮೆ ಆಪರೇಷನ್ ನಿಂತಿರ್ತದಲ್ಲ, ಕೋದ್ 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 ಒಳಗಿನ ತೆಗೆದು ಅದನ್ನ ನೋಡಾಕ ಬಂದೀನಿ. ಏನವ್ವ
ಓ ಆಪರೇಷನ್ ನಿಲ್ ಮಾಡ್ತಾರ ಆಕೆ ಅಲ್ಲಿ ಇದ್ರಾಗ ಮಾಡ್ತಾಳ ದವಾಖಾನೆ.
ಸುಮ್ಮಲೆ ಲೇ, ನನ್ನ ಮಗಳಿಗೆ ನಾ ಕೇಳ್ತೇನೆ, ನೀ ಯಾವ ಲೇ ಸುಮಾರ ನಿಂದ್ರು.
ಯಪ್ಪ, ನಿನ್ಗ BP sugar ಐತಿ, ಇಲ್ಲಾಕ್ ಬರಾಕ್ ಹೋದಿ, ಮನ್ಯಾಗ ಇರ್ಬೇಕು ಇಲ್ಲ.
ನೀ ಸಾಯಿ ಹೊಡ್ಯಾಕಿನಿ, BP sugar ಐತೆ ನನಗ. ಹೇಳು ಮಂದಿಗೆ ಹೇಳು.
ಓ ಹಂಗ್ಯಾಂಗ ಸಾಯ ಹೊಡ್ಲಾಕ್ ಬಿಡ್ತೇವ್ರಿ ನಾವು? ಇಲ್ಲ ನಾವು ಇಬ್ರು ಮದುವೆ ಆಗೋದ್ ನೀವು ಕಣ್ತುಂಬ ನೋಡ್ಬೇಕು. ಏ ಹೇಳ್ಬಿಡಲ್ಲ, ಅದಕ್ಕೇನೈತಿ, ಅಕ್ಕಿ ಕಾಳು ಒಗಿಬೇಕು, ನಮಗ ಇಬ್ರಿಗೆ ಆಶೀರ್ವಾದ ಮಾಡಿ ಮನಿ ತುಂಬ
ಏ ಮಗನ, ನಾವ್ ಅದಕ್ಕದೇ ಇಲ್ಲಿ.
ಆ ಸಮಾಧಾನ ಸಮಾಧಾನ, ಏ ಸಮಾಧಾನ.
ಅಂದ್ರೆ ಹಾಕ್ಲಾಕ
ಇಲ್ಲ ನಿಮ್ಮವ್ರು ಒಂದು ಕೆಲಸ ಮಾಡ್ರಿ, ಮೂವಾರು ಗಂಟು ಬಿದ್ದಿರಲ್ಲ ಈಕಿಗೆ, ಮೂವಾರು ಮೂರ್ ಮೂರ್ ತಿಂಗಳು ಮದುವೆ ಆಗಿ ಸಂಸಾರ ಮಾಡ್ರಿ.
ಮುಂದ
ಮುಂದೆ ಇನ್ನೊಂದ್ ಇಷ್ಟು ದಿನ ಉಳಿತಾವಲ್ಲ, ಮತ್ ಪಾಪ ಅದಕ್ಕೆ ರೆಸ್ಟ್ ಕೊಡ್ರು.
ಏ ಬೇಡ್ರಿ, ನಾವು 10 ವರ್ಷ ಆಯ್ತ್ರಿ ಅಕ್ಕಿ ಬೆನ್ನ ಹತ್ತಿ.
ಯವ್ವ
ಈ ನನ್ನ ಮಕ್ಳು ಎಲ್ಲವ್ರಿ ಇವ್ರೆ?
ಏ
ಇವ್ರನ್ನ ಸೀಳ್ ಹಾಲ್ಗಂಬ ನಡಾಕ್ದಂಗ ನಡಾಕ್ತನ ಅಂದ್ರದಾಗ. ಹಾ ಹೌದಾ ಮಗನ?
ಏ ನಿನ್ನವನ, ನೀ ನಮ್ಮ ಅಪ್ಪರೇ ಹೌದಾ ಅಲ್ಲ?
ಯಾಕ?
ನಾನ್ ನಿನ್ ಹುಟ್ಟಿನ ಇಲ್ಲ?
ಹ್ಮ್,
3 ಮಂದಿನಾಗು 6 ಮಂದಿನಾಗು ನಾನ್ ಏನ್ ಮಾಡ್ಬೇಕ್ ಅನ್ಕೊಂಡಿನಿ?
ಈ ನನ್ನ ಮಕ್ಕಳು ಹಿಂಗ ಪಾಳೆ ಹಚ್ಚಿದಂಗ ಮಾಡಾಕತ್ತಾರ, ಅದ್ ಕೇಳಕತ್ತಿನ.
ಏ ಅವ 10 ಮಂದಿ ಅಂತಾರ ನಿಮ್ಮ ಅಪ್ಪ, ನಿನಗ ತಾಳಿ ಕಟ್ಟವ ನಾನ, ನೀ ಅಂಜಲಾಕ್ ಹೋಗ್ಬೇಡ.
ಹೌದಾ?
ನೋಡ್ರಿ ನಮ್ಮ ಮಾತಾಗ್ಯಾವ, ಸುಮ್ಮನೆ ನಡ್ಬಾರ್ಕ ನೀವು ಕಡ್ಡಿ ಆಡ್ಸ್ಲಾಕ್ ಬರ್ಬೇಡ್ರಿ.
ಏಪ್ಪ
ನಮ್ಮ ಮಾತಾಗ್ಯಾವ, ಆಕಿ ಕಾಲೇಜ್ ಬಿಟ್ಟು ಕೂಡ್ಲೆ ನಾನು ಮದುವೆ ಆಕಿನ ಅಂದಾಳ, ಅದಕ್ಕ ನೀ ಕಾಲೇಜ್ ಬಿಡು ನಿನ್ ಕಾಲ್ ಬೀಳ್ತಾನ ಅಂತ ಹೇಳಾಕ ಇಲ್ಲಿ ನಿಂತನ್ನ. ಈಗ ಆಕಿನ ಕಾಲ್ ಬಿದ್ರೆ ಯಾಕಾಗಲಕ್ಕ ನಾ ಈ ಕಾಲೇಜ್ ಕಲಿಯೋದು ಬಿಡಿಸಿ ನಾ ಇನ್ನು ತೊಡೆದಿಂದ ಮದುವೆ ಆಗವದೀನಿ.
ಸರಳ
ಹೌದಪ್ಪ ಹೌದಪ್ಪ, ನಾ ಕಾಲೇಜ್ ಯಾವತ್ ಬಿಡ್ತೀನಿಲ್ಲ ಅವತ್ ಇವನ ಲಗ್ನ ಹಾಕಿನ.
ಕೈ ಬಿಡ್ರಿ ನಿಮ್ಮ ಅವರ.
ಏ ಎದಕ್ ಬಿಡದ್ರಿ ಇನ್ನು ಆಯ್ತ್ರಿ.
ಏ ನಿನ್ನ ಅವನು ಸರಿ ಸರಿ.
ಅಡಿತೀನಿ ನೋಡು. ಸುಮ್ಮನೆ ಸರಳ ತಪ್ಪಾತಂದೇಳಿ ನನ್ನ ಕಾಲಿಗೆ ಬಿದ್ದು ಹೆಬ್ಬಟ್ಟು ಚೀಪು ಬಿಡ್ತೀನಿ ನಾ.
ನಿಮ್ಮ ಕಾಲಿಗೆ ಬೀಳಂಗಿಲ್ಲ, ನಾ ನಿಮ್ ಹೆಬ್ಬಟ್ಟು ಚೀಪಂಗಿಲ್ಲ. 10 ವರ್ಷ ಆಯ್ತು ಆಕಿ ಹಿಂದ್ ಬಿದ್ದನ್ನ, ನಾ ಹೆಂಗ್ ಬಿಡ್ಲಿ?
ಬರಣಿ 10 ವರ್ಷ ಆಗಿರ್ಬೇಕು. ಆಕೆ ಅವ್ರ ಅವ್ನ ಹೊಟ್ಟೆಯಾಗಿದ್ದಾಗ ಬುಕ್ ಮಾಡಿನ ಫೋನ.
ಅವ್ನ ಬಾಯಾಗ ಮೊಳಕಾಲ್ ತುರುಕಿ ಹೊಡೆದೇನಿ. ಕಾಲೇಜ್ ಬಿಟ್ಟು ಕೂಡ್ಲೆ ಮದುವೆ ಆಕಿನ ಅಂದಾಳ. ಅದು ಕಾಲೇಜ್ ಬಿಡ್ಬೇಕು, ನಾನು ಮದುವೆ ಆಗ್ಬೇಕು, ಎರಡ. ಈಗ ಏನು ಮಾತಾಡೋದಿಲ್ಲ ನಾ.
ಏ ಹುಚ್ಚ ನನ್ನ ಮಗನ, ಕಾಲೇಜ್ ಯಾವಾಗ ಬಿಡ್ತದ? ಸಂಜೆ ಮುಂದೆ ಬಿಡ್ತದಿಲ್ಲ?
ಈಗ ಬಿಟ್ಟದಿಲ್ಲ.
ಆ ಮತ್ತೆ ಇದು ಸಂಜೆ ಆಗ್ಯದ ಇಲ್ಲ?
ಮಾಡ ಮದ್ವಿ.
ಸಂಜೆ ಮುಂದೆ ಮದ್ವಿ ಮಾಡ್ತಾರೆ ಎಲ್ಲಿ?
ಹಾ
ಲೇ, ಸಂಜೆ ಮುಂದೆ ಫಸ್ಟ್ ನೈಟ್ ಇರ್ತದಲೇ.
ಆಯ್ತು, ಅದನ್ನೇ ಮಾಡು. ಹಿಂದಗಡೆ ಲಗ್ನ ಹಾಕಿವಿ.
ಏಯ್, ಫಸ್ಟ್ ನೈಟ್ ಹೆಂಗ್ ಮಾಡ್ಕೋತಾರ ಮದ್ವೆ ಅಲ್ಲಾರ್ದೆ?
ಮತ್ ಏನ್ ಮಾಡೋಣ ಮತ್ತೆ? ಈಗ ಕಾಲೇಜ್ ಬಿಟ್ಟದ ಈಗ ಲಗ್ನಾರೇ ಮಾಡತ್ತೇಳು, ಇಲ್ಲ ಅದನ್ರೇ ಮಾಡತ್ತೇಳು.
ಮಾಮ, ಈ ಮಗನಿಗೆ ಹಿಡ್ಕೊಂಡು ಇಲ್ಲಿ ನಿಂದ್ರು, ನಾ ಒಯ್ದು ಬಿಟ್ಟು ಬರ್ತೀನಿ ಮನಿಗೆ.
ಆಟ ಮಾಡ್ಲಿ, ತಗೊಂಡೋಗು.
ಹಾ ಬಾ ಶಾಣೆ ಅದಿ.
ನಡಿ
ಯವ್ವ ಬಿಡ.
ಬಾ ನೀ.
ನಡಿ.
ಮಾಮ, ನಾ ಏನ್ ಮಾಡ್ಲಿ?
ಹೇಳಿದೆಯಲ್ಲ ಬೆಳತನಕ ಹೆಬ್ಬಟ್ಟು ಚೀಪ್ತೀನಿ ಅಂತ ಹೇಳಿ. ಬಾ, ಬಾಯ್ಗಿಟ್ಟು ಬಾ.
ಹಾ, ಅವನ ಹೆಬ್ಬಟ್ಟು ಬಾಯಾಗ ಇಟ್ಕೊಂಡ್ ಕುಂದ್ರ, ನಾನು ಹೊಕ್ಕಿನಿ ಅಲ್ಲಿ.
ಏಯ್ ಸರಳ, ನೀವ್ ಅಲ್ಲಿ ಹೋಗ. ಮತ್ತೇನಾರ ನಾನು ಮನಿ ಕಡೆ ಬಂದಿ ಅವು ಕೂದಲನ ಇರ್ಲಾರ್ದಂಗ ಮಾಡ್ತೀನಿ ನೋಡು.
ನೀವ್ ಏನ್ ಮಾಡಿದ್ರು ನಾ ನಿಮ್ ಮಗಳನ್ನ ಬಿಡಂಗಿಲ್ಲ. ನೀವು ಬೇಕಾದ್ ಮಾಡ್ಕೋ ಹೋರಿ.
ನೋಡೋಣ
ಅಲ್ಲ ಅವನ
ನೋಡೋಣ.
ಬೇಡ, ನನ್ಗ ನಿನಗ ಚಾಲೆಂಜ್
ಆಕಿನ ನೋಡೋಣ ಯಾರ ಮದ್ವೆ ಹಾಕಾರ.
ಅದಲೇ.
ಅಂದ್ರದಾಗ ಬಂದ ಹೊಡಿತೇನೆ ಅವ್ರನ್ನ.
ಅಕ್ಕಿಗೆ ಬ್ಯಾರೆ ವರ ಇಟ್ಟಿನ ಲೇನ.
ಯಾರು?
ಸೌತ್ ಆಫ್ರಿಕಾದಾಗ ಅದ ನನ್ನ ಹಳೆಯ ಒಬ್ಬವ.
ಮಗ ಯಾರು? ಶಿವ?
ಶಿವ ಅನ್ಬೇಡ ನಿನ್ನ ಅವನ ಅಷ್ಟಾಗರಾಗಿ ದೊಡ್ಡ ಬಿಸಿನೆಸ್ಗಾರವ. ಈಗ ಹೆಸರು ಬದ್ಲಾಗ್ಯದ ಅವಂದು, ಶಿವಸನ್ ಶಿವಸನ್ ಆಗ್ಯದ. ನನ್ನ ಹಳೆಯ ಅಂದ್ರೆ ಏನಲ್ಲೇ, ದೊಡ್ಡ ದೊಡ್ಡ ಕಾರ್ಖಾನೆ ಅದಾವು. ಮಗನ ಕೆಬ್ಬಣದಲ್ಲೇ ತಗಡು ಮಾಡ್ತಾನ. ಅದು ಬೇಡ, ಹಂದಿ ಲದ್ದಿ ಹಿಡಿದು ಬಿಸ್ಕೆಟ್ ತಯಾರು ಮಾಡ್ತಾನ, ಬಿಸ್ಕೆಟ್. ಏನ್
ಹಾ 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 ಆ ಬಿಸ್ಕಿಟ್ ತಂದು ಕೊಡ್ತಾನ, ತಿಂದು ಸುಮ್ದಾಗಿ ಬೀಳಕತ್ತೀರಿ ಹಂದಿ ಬೀಳುವ ಜಾಗದಾಗ. ನೋಡ್ತೀನಿ ಯಾವ ಮದುವೆ ಆಗ್ತಾನ.
ನಾಡ ಹೌದು ಅಲ್ಲೇ.
ಇಟ್ಟಕ ಬಿಡಂಗಿಲ್ರಿ, ಬಿಡಂಗಿಲ್ಲ ಇಟ್ಟಕ.
ಅಯ್ಯಯ್ಯ ಲೇ, ನನ್ನ ಮಗಳು ಮಾಡ್ಕೊಂತೀನ ಅಂತ 10 ಮಂದಿ ಬಂದ್ರು ಎದುರಿಸಿ ಕಳಿಸಿದ ಮಗನ. ನಡಿಯಲೆ ಮನೆಗೆ ನಡಿ.